ಆತ್ಮೀಯ ವಿದ್ಯಾರ್ಥಿಗಳೇ, ನವೋದಯ ಪರೀಕ್ಷೆಯ ಗಣಿತಕ್ಕೆ ಸಂಬಂಧಿಸಿದಂತೆ ಮೊದಲನೇ ಅಧ್ಯಾಯ ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ. ಈ ಒಂದು ಅಧ್ಯಾಯದಲ್ಲಿ ನವೋದಯ ಪರೀಕ್ಷೆಯಲ್ಲಿ ಕೇಳಲಾಗಿರುವಂತಹ ಪ್ರಶ್ನೆಗಳ ವಿಶ್ಲೇಷಣೆ ಮಾಡೋಣ. ನಾವು ಹಿಂದಿನ ಒಂದು ಅವಧಿಯಲ್ಲಿ ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರವರೆಗೆ ಯಾವ ರೀತಿಯಂಥ ಪ್ರಶ್ನೆಗಳು ಕೇಳಲಾಗಿತ್ತು ಎಂಬುದನ್ನು ನೋಡಿದ್ದೇವೆ. ಇವತ್ತಿನ ದಿನದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಯಾವ ಪ್ರಶ್ನೆಗಳು ಬಂದಿದ್ದಾವೆ ಈ ಒಂದು ಮೊದಲನೇ ಅಧ್ಯಾಯದ ಮೇಲೆ ಎಂಬುದನ್ನು ನೋಡೋಣ. ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದಿರುವಂಥದ್ದು ಕಾಣಿಸ್ತಿದೆಯಾ ತಮಗೆ? ಸರಿ, ಇಲ್ಲಿ ನೋಡಿ, ಐದು ಸಾವಿರದ ಐದು ನೂರ ಐವತ್ತೈದನ್ನು ಹೀಗೆ ಬರೆಯುತ್ತಾರೆ ಪ್ರಶ್ನೆ ಕೇಳಿದ್ದಾರೆ. ಐದು ಸಾವಿರದ ಐದು ನೂರ ಐವತ್ತೈದನ್ನು ಹೀಗೆ ಬರೆಯುತ್ತಾರೆ. ತಮಗೆಲ್ಲ ಬರೆಯುವುದನ್ನು ಹೇಳಿದ್ದೀನಿ. ಮೂರು ಸಂಖ್ಯೆಗಳಿಗೆ ಫಸ್ಟ್ ಅಲ್ಪವಿರಾಮ ಹಾಕಬೇಕು ಬಿಡಿಸ್ತಾ ಎನಿಸ್ತಾ, ಆಮೇಲೆ ಎರಡು ಸಂಖ್ಯೆಗಳಿಗೆ ನೆಕ್ಸ್ಟ್ ಎರಡು, ಈ ರೀತಿ ಹಾಕ್ತಾ ಹೋಗ್ಬೇಕಂತ ಹೇಳಿದ್ದೀನಿ. ಓದ್ಬೇಕಾದ್ರೆ ತುಂಬಾ ಅನುಕೂಲ ಆಗ್ತದೆ ಅಂತ ಹೇಳಿದ್ದೀನಿ. ಐದು ಸಾವಿರ ನೋಡಿ, ಐದು ಸಾವಿರ ಒಂದು ಅಲ್ಪವಿರಾಮ ಬಂದು ಬಿಡಬೇಕು, ಯಾಕಂದ್ರೆ ಸಾವಿರದ ಒಂದೇ ಹೇಳಿ ಕೊಟ್ಟಿದ್ದಾರೆ. ಐದು ನೂರ ಕೊಟ್ಟಿದ್ದಾರೆ. ಐದು ನೂರ ಐವತ್ತೈದನ್ನು ಐವತ್ತೈದು ಅಂದ್ರೆ ನಾಲ್ಕು ಸ್ಥಾನಗಳಿಗೆ ಐದು ಬಂದಿರೋದು. ಉತ್ತರ ಯಾವ್ದಿದೆ ನೋಡಿ, ಇದಲ್ಲ, ಐದು ಸಾವಿರದ ಐವತ್ತೈದು ಆಯ್ತು. ಇದು ಇದು ಐದು ಸಾವಿರದ ಐದುನೂರ ಐದು ಆಯ್ತು. ಇದು ಐದು ಸಾವಿರದ ಐದುನೂರ ಐವತ್ತಾಯ್ತು. ಇದು ಐದು ಸಾವಿರದ ಐದುನೂರ ಐವತ್ತೈದು. ಸರಿಯಾದ ಉತ್ತರ ಡಿ ಸರಿಯಾದಂತಹ ಉತ್ತರ. ಈ ರೀತಿಯಾದಂಥ ಪ್ರಶ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂದಿದೆ. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೊಂದು ಪ್ರಶ್ನೆ ಬಂದಿದೆ, ನೋಡೋಣ. ಒಂಬತ್ತು ಏಳು ಸೊನ್ನೆ ಮತ್ತು ನಾಲ್ಕು, ಒಂಬತ್ತು ಏಳು ಮತ್ತು ಸೊನ್ನೆ ಮತ್ತು ನಾಲ್ಕು ಈ ಎಲ್ಲ ಅಂಕೆಗಳನ್ನು ಬಳಸಿ ಬರೆಯಬಹುದಾದ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ. ವ್ಯತ್ಯಾಸ ಕೇಳಿದ್ದಾರೆ. ಆಲ್ರೆಡಿ ಇಂಥ ಪ್ರಶ್ನೆಗಳು ಸಾಕಷ್ಟು ಬಂದಿದ್ದಾವೆ ಹಿಂದಿನ ಪರೀಕ್ಷೆಗಳಲ್ಲಿ. ಸೊ ನೋಡಿ, ಮೊದಲು ನಾವು ದೊಡ್ಡ ಸಂಖ್ಯೆಯನ್ನು ರಚನೆ ಮಾಡೋಣ, ಆಮೇಲೆ ಚಿಕ್ಕ ಸಂಖ್ಯೆಯನ್ನು ರಚನೆ ಮಾಡೋಣ. ಇಲ್ಲಿ ನೋಡಿ, ಬರಿತಾ ಇದ್ದೇನೆ ದೊಡ್ಡ ಸಂಖ್ಯೆ ಅಂದ್ರೆ ಅತಿ ದೊಡ್ಡ ಸಂಖ್ಯೆ. ದೊಡ್ಡ ಸಂಖ್ಯೆ ಬರಿಬೇಕಾದ್ರೆ ಏನ್ ಹೇಳಿದ್ದೀನಿ ನಾನು? ಸಂಖ್ಯೆಯನ್ನ ಇಳಿಕೆ ಕ್ರಮದಲ್ಲಿ ಬರೀಬೇಕು ಕೊಟ್ಟಂತ ಅಂಕಿಗಳನ್ನ, ಅಲ್ವಾ? ಇದರಲ್ಲಿ ಇಳಿಕೆ ಕ್ರಮದಲ್ಲಿ ಅಂದ್ರೆ ದೊಡ್ಡದು ಫಸ್ಟ್ ಬರೀಬೇಕು. ಒಂಬತ್ತಿದೆ, ನೆಕ್ಸ್ಟ್ ಏಳು ಇದೆ, ನೆಕ್ಸ್ಟ್ ನಾಲ್ಕಿದೆ, ನಾಲ್ಕು, ನೆಕ್ಸ್ಟ್ ಸೊನ್ನೆ ಇದೆ. ಅಂದ್ರೆ ಒಂಬತ್ತು ಸಾವಿರದ ಏಳ್ನೂರ ನಲವತ್ತಾಯ್ತು. ನೆಕ್ಸ್ಟ್ ಅತಿ ಚಿಕ್ಕ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ. ಇದರಲ್ಲಿ ಅತಿ ಚಿಕ್ಕ ಸಂಖ್ಯೆ ಏನಾಗ್ತದೆ? ಸೊನ್ನೆ ಬಂದಾಗ ನಾವೇನಂತ ಹೇಳಿದೀನಿ, ನಾವು ಅತಿ ಚಿಕ್ಕ ಸಂಖ್ಯೆ ಬರಿಬೇಕಾದ್ರೆ ಕೊಟ್ಟಂತ ಅಂಕಿಗಳನ್ನು ನಾವು ಏರಿಕೆ ಕ್ರಮದಲ್ಲಿ ಬರಿಬೇಕು. ಆದ್ರೆ ಸೊನ್ನೆ ಬಂದಾಗ ಸೊನ್ನೆಯನ್ನು ಬಿಟ್ಟು ಅದರ ಮುಂದಿನ ಸಂಖ್ಯೆಯನ್ನು ಬರೆಯೋದು, ಆ ಎರಡನ್ನೂ ಸ್ಥಾನಗಳನ್ನ ಇಂಟರ್ಚೇಂಜ್ ಮಾಡಬೇಕು, ಬದಲಾವಣೆ ಮಾಡ್ಬೇಕಂತ ಹೇಳಿದೀನಿ. ಹಾಗಾದ್ರೆ ಫಸ್ಟ್ ಇದನ್ನು ಬರಿಬೇಕು, ನಾಲ್ಕು ಬರಿಬೇಕು, ಆಮೇಲೆ ಸೊನ್ನೆ, ಆಮೇಲೆ ಏಳು, ಆಮೇಲೆ ಒಂಬತ್ತು.
ಈ ಎಲ್ಲ ಅಂಕಿಗಳನ್ನು ಬಳಸಿ ಬರೆಯಬಹುದಾದ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳನ್ನು ಬರೆದ್ವಿ ನಾವು. ಇವುಗಳ ವ್ಯತ್ಯಾಸವನ್ನು ಕಂಡುಹಿಡಿಯಬೇಕು. ವ್ಯತ್ಯಾಸವನ್ನು ಬರೀಬೇಕಾದ್ರೆ ಒಂದರ ಕೆಳಗೆ ಒಂದು ಕರೆಕ್ಟಾಗಿ ಬರೆಯೋಂಗೆ ಬರೆಯೋಣ. ನಾಲ್ಕು ಸಾವಿರದ ಎಪ್ಪತ್ತೊಂಬತ್ತು ಅಲ್ವಾ ವ್ಯತ್ಯಾಸ. ನೋಡಿ, ವ್ಯತ್ಯಾಸ ಅಂದ್ರೆ ಏನು ಮಾಡಬೇಕು? ಕಳಿಬೇಕಲ್ವಾ? ಸರಿ, ಸೊನ್ನೆದಲ್ಲಿ ಒಂಬತ್ತು ಹೋಗಲ್ಲ, ಪಕ್ಕದ ಮೇಲೆ ದಶಕ ತೆಗೆದುಕೊಳ್ಳೋಣ. ಹತ್ತೈತು, ಹತ್ತರಲ್ಲಿ ಒಂಬತ್ತು ಹೋದರೆ ಒಂದು, ಇಲ್ಲಿ ಮೂರು ಉಳಿತು, ಮೂರಲ್ಲಿ ಏಳು ಹೋಗಲ್ಲ, ಎಷ್ಟಾಯ್ತು ಈಗ? ಹದಿಮೂರು ಆಯಿತು. ಹದಿಮೂರಲ್ಲಿ ಏಳು ಹೋದರೆ ಆರು, ಸರಿನಾ? ನೆಕ್ಸ್ಟು ಇಲ್ಲಿ ಆರು ಉಳಿತು, ಆರಲ್ಲಿ ಸೊನ್ನೆ ತೆಗಿಯೋಕ್ಕಾಗಲ್ಲ, ಆರಕ್ಕೆ ಆರು, ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು, ಅಂದರೆ ಬಂದಂಥ ಉತ್ತರ ಐದು ಸಾವಿರದ ಆರುನೂರ ಅರವತ್ತೊಂದು. ಇದು ವ್ಯತ್ಯಾಸ, ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಯ ವ್ಯತ್ಯಾಸ. ಇದು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಪ್ರಶ್ನೆಗಳು ಬಂದಿದ್ದಾವೆ. ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರೀಕ್ಷೆಯಲ್ಲಿ ಕೇಳಲಾಗಿರುವಂತಹ ಪ್ರಶ್ನೆಗಳನ್ನು ನೋಡೋಣ. ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಒಂಬತ್ತು ಆರು ಮತ್ತು ಸೊನ್ನೆ, ಇಲ್ಲಿ ಮೂರು ಅಂಕಿಗಳನ್ನು ಕೊಟ್ಟಿದ್ದಾರೆ. ಈ ಅಂಕಿಗಳನ್ನು ಬಳಸಿ ರಚಿಸಬಹುದಾದ ಮೂರು ಅಂಕಿಗಳ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ಗುಣಲಬ್ಧವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹೌದಾ? ಈಗ ನಾವು ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಸಂಖ್ಯೆಗಳನ್ನ ರಚನೆ ಮಾಡೋಣ. ಅತಿ ದೊಡ್ಡ ಸಂಖ್ಯೆ ಹ್ಮ್ ಏನಾಗುತ್ತೆ ಹೇಳಿ? ಇಳಿಕೆ ಕ್ರಮದಲ್ಲಿ ಬರೀಬೇಕು. ಒಂಬತ್ತು ಆರು ಸೊನ್ನೆ. ಅತಿ ಚಿಕ್ಕ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ ಸೊನ್ನೆ ಬಂದಾಗ ಏನು ಮಾಡಬೇಕು? ಅದ್ರ ಮೊದಲನೇ ಸ್ಥಾನವನ್ನು ಅದನ್ನ ಬಿಟ್ಟು ಎರಡನೇ ಸ್ಥಾನಕ್ಕೆ ಬರೀಬೇಕು, ಎರಡನೇ ಸ್ಥಾನ ಮೊದಲನೇ ಸ್ಥಾನಕ್ಕೆ ಬರೀಬೇಕು. ಅಂದ್ರೆ ಫಸ್ಟ್ ಏನು ಬರೀಬೇಕು? ಆರು ಸೊನ್ನೆ ಒಂಬತ್ತು. ಇವುಗಳ ಗುಣಲಬ್ಧವನ್ನು ಕಂಡುಹಿಡಿಯಬೇಕು. ಗುಣಲಬ್ಧವನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ. ಸರ್, ಇಲ್ಲಿ ಗುಣಲಬ್ಧವನ್ನು ಕಂಡುಹಿಡಿಬೇಕಾದ್ರೆ ಒಂಬತ್ತರಿಂದ ಗುಣಿಸ್ತಾ ಹೋಗ್ಬೇಕು ಫಸ್ಟು, ಆಮೇಲೆ ಸೊನ್ನೆಯಿಂದ, ಆಮೇಲೆ ಆರರಿಂದ ಗುಣಿಸ್ಬೇಕು ಮೇಲಿನ ಸಂಖ್ಯೆಗಳಿಗೆ. ಸರಿ, ಒಂಬತ್ತರಿಂದ ಗುಣಿಸೋಣ. ಒಂಬತ್ತರ ಸೊನ್ನೆ ಗುಣಿಸಿದ್ರೆ ಸೊನ್ನೆ, ಒಂಬತ್ತನ ಆರು ಗುಣಿಸಿದ್ರೆ ಐವತ್ನಾಲ್ಕು, ಅಂದರೆ ಐದು ದಶಕ ಬರುತ್ತೆ. ಒಂಬತ್ತು ಅನ್ನ ಒಂಬತ್ತು ಗುಣಿಸಿದ್ರೆ ಒಂಬತ್ತು ಒಂಬತ್ತಲ್ಲಿ ಎಂಬತ್ತೊಂದು, ಒಂದು ಐದು ಎಂಬತ್ತ ಆರು. ನೆಕ್ಸ್ಟು ಈ ಸೊನ್ನೆಯನ್ನು ಗುಣಿಸ್ಬೇಕು. ಯಾವುದೇ ಸಂಖ್ಯೆಯನ್ನು ಸೊನ್ನೆ ಗುಣಿಸಿದ್ರೆ ಏನು ಬರುತ್ತೆ? ಇದು ಮೊದಲನೇ ಸ್ಥಾನವನ್ನು ಬಿಡಬೇಕು, ಯಾಕಂದರೆ ಇದು ಮೊದಲನೇ ಸ್ಥಾನ ಮುಗಿದಿದೆ ಅಂತ ಅರ್ಥ. ಅಂದರೆ ಒಂಬತ್ತರಿಂದ ನಾವು ಆಲ್ರೆಡಿ ಗುಣಿಸಿದ್ದೇವೆ. ಈಗ ಸೊನ್ನೆ ಗುಣಿಸೋಣ. ಸೊನ್ನೆನ ಯಾವುದೇ ಸಂಖ್ಯೆ ಗುಣಿಸಿದ್ರೆ ಸೊನ್ನೆನ ಬರುತ್ತೆ, ಸೊನ್ನೆ ಆಯಿತು. ನೆಕ್ಸ್ಟು ಆರಿಂದ ಗುಣಿಸ್ಬೇಕು. ಆರಿಂದ ಗುಣಿಸ್ಬೇಕಾದ್ರೆ ಇಲ್ಲಿ ಎರಡು ಸ್ಥಾನಗಳನ್ನು ಬಿಡಬೇಕು. ಸರಿ, ಯಾಕೆ ಆರಿಂದ ಗುಣಿಸಿದ್ರೆ ಎರಡು ಸ್ಥಾನವನ್ನು ಬಿಡಬೇಕಪ್ಪ ಅಂತಂದ್ರೆ ನಾವು ಇದನ್ನ ಆರಿಂದ ಗುಣಿಸಿದಂತೆ ಅಲ್ಲ, ಆರ್ನೂರಿಂದ ಗುಣಿಸಿದಂತೆ ಅರ್ಥ. ಇದು ಸೊನ್ನೆ ಇದೆಯಲ್ಲ, ಇಲ್ಲಿ ಯಾವುದೇ ಸಂಖ್ಯೆ ಇದ್ರೆ ಅದು ಹತ್ತರಿಂದ ಗುಣಿಸಿದೆ, ಇಲ್ಲಿ ಒಂದಿದ್ರೆ ಹತ್ತರಿಂದ ಗುಣಿಸಿದೆ, ಎರಡಿದ್ರೆ ಇಪ್ಪತ್ತರಿಂದ ಗುಣಿಸಿದೆ ಅಂತ ಅರ್ಥ. ಅದರ ಸಲುವಾಗಿ ನಾವು ಇಲ್ಲೇ ಒಂದು ಸೊನ್ನೆಯನ್ನು ಕೊಡಬೇಕು, ಇದನ್ನು ಗುಣಿಸುವಾಗ ಎರಡು ಸೊನ್ನೆಯನ್ನು ಕೊಡಬೇಕು. ಈಗ ಇದನ್ನು ಗುಣಿಸೋಣ, ಆರಿಂದ ಗುಣಿಸೋಣ. ಆರನ್ನು ಸೊನ್ನೆ ಗುಣಿಸಿದ್ರೆ ಸೊನ್ನೆ, ಆರು ಆರಲೆ ಮೂವತ್ತಾರು ದಶಕ ಮೂರು, ಆರು ಒಂಬತ್ತಲೆ ಐವತ್ನಾಲ್ಕು ಮೂರು ಐವತ್ತ ಏಳು. ಸರಿ, ಈಗ ಇವುಗಳನ್ನು ಕೂಡಿಸೋಣ. ಸೊನ್ನೆ ನಾಲ್ಕು ಆರು ಎಂಟು ಆರು ಹದಿನಾಲ್ಕು ದಶಕ ಒಂದು ಏಳು ಒಂದು ಎಂಟು ಐದು. ಉತ್ತರ ಏನು ಬಂತು? ಐದು ಎಂಟು ನಾಲ್ಕು ಆರು ನಾಲ್ಕು ಸೊನ್ನೆ, ಐದು ಲಕ್ಷದ ಎಂಬತ್ನಾಲ್ಕು ಸಾವಿರದ ಆರುನೂರ ನಲವತ್ತು ನಮ್ಮ ಉತ್ತರ. ಇದು ಗುಣಲಬ್ಧ, ಅತಿ ದೊಡ್ಡ ಮತ್ತು ಅತಿ ಅತಿ ಚಿಕ್ಕ ಸಂಖ್ಯೆಗಳ ಗುಣಲಬ್ಧ. ನೆಕ್ಸ್ಟ್ ಅದೇ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಿರುವಂಥ ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ನೋಡಿ, ಮೂವತ್ತು ಸಾವಿರದ ಒಂಬತ್ತು ಮೂವತ್ತು ಸಾವಿರದ ಒಂಬತ್ತು ಇದು ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಮನಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ಮೂವತ್ತು ಸಾವಿರದ ಒಂಬತ್ತು. ಇಲ್ಲಿ ಮೂವತ್ತು ಹತ್ತು ಸಾವಿರಗಳಿದ್ದಾವೆ. ಮೂವತ್ತು ಹತ್ತು ಸಾವಿರಗಳಂದ್ರೆ ಮೂವತ್ತು ಸಾವಿರ ಆಗಲ್ಲ. ಮೂರು ಹತ್ತು ಸಾವಿರ ಅಂದರೆ ಮೂವತ್ತು ಸಾವಿರ ಆಗ್ತಾ ಇತ್ತು. ಇಲ್ಲಿ ಮೂವತ್ತು ಹತ್ತು ಸಾವಿರಗಳಂದ್ರೆ ಮೂರು ಲಕ್ಷ ಆಗುತ್ತೆ. ಹೀಗಾಗಿ ಇದು ಮೊದಲನೇ ತಪ್ಪು. ಒಂಬತ್ತು ಹತ್ತುಗಳಿದ್ದಾವೆ, ಇಲ್ಲಿ ಬಿಡಿ ಇದ್ದಾವೆ ಅಂದ್ರೆ ಇದು ತಪ್ಪು, ಇದು ತಪ್ಪೆ ಕೊಟ್ಟಿರೋದವರು. ನೆಕ್ಸ್ಟ್ ಎರಡನೇ ನೋಡೋಣ. ಮೂವತ್ತು ಸಾವಿರ, ಓಕೆ ರೈಟ್, ಮೂವತ್ತು ಸಾವಿರ ಇದೆ. ಒಂಬತ್ತು ನೂರುಗಳಿದ್ದಾವೆ, ಇಲ್ಲಿ ಒಂಬತ್ತು ನೂರುಗಳು ಇಲ್ಲ, ಒಂಬತ್ತು ಬಿಡಿಗಳಿದ್ದಾವೆ, ಒಂಬತ್ತು ಒಂದುಗಳಿದ್ದಾವೆ. ಇದು ತಪ್ಪು. ಎರಡನೇದು ಒಂದನೇದು ತಪ್ಪು, ಎರಡನೇದು ತಪ್ಪು, ಬಿನು ತಪ್ಪು. ಸಿ ನೋಡೋಣ. ಮೂರು ಹತ್ತು ಸಾವಿರಗಳಿದಾವೆ. ಎಸ್, ಮೂರು ಹತ್ತು ಸಾವಿರಗಳಿದಾವೆ, ಹತ್ತು ಸಾವಿರಗಳು ಮೂರಿದಾವೆ, ಒಂಬತ್ತು ಒಂದುಗಳಿವೆ. ಎಸ್, ಒಂಬತ್ತು ಒಂದುಗಳು ಅಥವಾ ಒಂಬತ್ತು ಬಿಡಿಗಳಿದಾವೆ. ಹಾಗಾದ್ರೆ ಸರಿಯಾದಂಥ ಉತ್ತರ ಸಿ, ಮೂರು ಹತ್ತು ಸಾವಿರಗಳಿದಾವೆ. ಹತ್ತು ಸಾವಿರ ಮೂರಿದಾವೆ, ಬಿಡಿಗಳು ಅಥವಾ ಒಂದುಗಳು ಒಂಬತ್ತಿದಾವೆ. ನೆಕ್ಸ್ಟ್ ನಾಲ್ಕನೇದು ಒಂದು ಚೆಕ್ ಮಾಡೋಣ. ಇದಂತೂ ಮೂರನೇದು ಸರಿ ಇದೆ. ನಾಲ್ಕನೇದು ಯಾವ ರೀತಿ ಕೊಟ್ಟಿದ್ದಾರೆ ನೋಡೋಣ. ಮೂರು ಹತ್ತು ಸಾವಿರಗಳಿದಾವೆ, ಸರಿಯಾಗಿದೆ. ಮೂರು ಹತ್ತು ಸಾವಿರಗಳು ಮತ್ತು ಒಂಬತ್ತು ಹತ್ತುಗಳಿವೆ. ಹತ್ತುಗಳು ಒಂಬತ್ತಿಲ್ಲ, ಹತ್ತುಗಳು ಸೊನ್ನೆ ಇದಾವೆ. ಹೀಗಾಗಿ ನಾಲ್ಕನೇ ಉತ್ತರವನ್ನು ತಪ್ಪಿದೆ, ಮೂರನೇ ಉತ್ತರ ಸರಿಯಾದಂಥ ಉತ್ತರ. ಸೊ ಈ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಿರುವಂಥ ಇದು ಪ್ರಶ್ನೆಗಳು ಎರಡು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಪ್ರಶ್ನೆಗಳು ಬಂದಿದ್ದಾವೆ. ಈ ರೀತಿಯಾಗಿ ಪ್ರತಿ ವರ್ಷ ಈ ಒಂದು ಅಧ್ಯಾಯದ ಮೇಲೆ ಎರಡೆರಡು ಪ್ರಶ್ನೆಗಳನ್ನು ಏನು ಮಾಡಿದ್ದಾರೆ, ಕೇಳಲಾಗಿದೆ. ಈ ರೀತಿಯಂಥ ಒಂದು ಲೆಕ್ಕಗಳನ್ನು ತಾವು ಏನು ಮಾಡ್ತಾ ಹೋಗ್ಬೇಕು, ಅಭ್ಯಾಸವನ್ನು ಮಾಡ್ತಾ ಇದ್ದರೆ ಮುಂದಿನ ಒಂದು ಪರೀಕ್ಷೆಯಲ್ಲಿ ತಮಗೆ ತಮಗೆ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಮುಂದಿನ ಅಧ್ಯಾಯವನ್ನು ನೆಕ್ಸ್ಟ್ ಚರ್ಚೆ ಮಾಡೋಣ. ಎರಡನೇ ಅಧ್ಯಾಯಕ್ಕೆ ಮುಂದಿನ ಅವಧಿಗಳಲ್ಲಿ ಹೋಗೋಣ.